ಎಸ್, ವೀಕ್ಷಕರೇ, ಇವತ್ತಿನ ದಂಗಲ್ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರದ ಬಗ್ಗೆ ನಾವು ಮಾತನಾಡ್ತಾ ಹೋಗ್ತಾ ಇದ್ದೀವಿ. ಪೂರಿ ಜಗನ್ನಾಥನ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂತಹ ಸನ್ನಿವೇಶಗಳು ನಡೆದಿರುವಂಥದ್ದು. ಗರುಡ ದೇವಸ್ಥಾನದ ಮೇಲೆ ಹಾರಾಟವನ್ನ ಮಾಡಿದೆ. ಯಾಕಾಗಿ ಹಾರಾಟವನ್ನ ಮಾಡ್ತು? ಇದು ಶುಭ ಶಕುನನೋ ಅಥವಾ ಅಪಶಕುನನೋ? ಈ ರೀತಿಯಾದಂತಹ ಚರ್ಚೆಗಳು ಸಾಮಾಜಿಕ ಮಾಧ್ಯಮಗಳಲ್ಲೂ ಕೂಡ ಆಗ್ತಾ ಇದೆ. ಕೆಲವರು ಅವರಿಗೆ ಇಷ್ಟ ಬಂದಂತೆ ಇದನ್ನ ವರ್ಣಿಸೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಶ್ಯಾಮ್ ಪ್ರಕಾಶ್ ಶರ್ಮಾ, ಜ್ಯೋತಿಷ್ಯ ವಿದ್ವಾನ್ ಅವರು ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಅರುಣ್ ಪರಮೇಶ್ವರ್, ಜಗನ್ನಾಥನ ಭಕ್ತರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ವೀಕ್ಷಕರೇ, ಈ ಒಂದು ದೇವಸ್ಥಾನದ ಮೇಲೆ ಗರುಡ ಹಾರಾಟ ಮಾಡಿರೋದಕ್ಕೆ ಸಾಕಷ್ಟು ವಿಚಾರಗಳನ್ನ ಕೂಡ ಉಲ್ಲೇಖ ಕೂಡ ಮಾಡಲಾಗ್ತಾ ಇರುವಂಥದ್ದು. ಗರುಡ ಹಾರಾಡಿರೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಈ ಹಿಂದೆ ಏನೆಲ್ಲ ಸಮಸ್ಯೆಗಳಾಗಿತ್ತು ಅನ್ನೋ ವಿಚಾರ ಚರ್ಚೆಗೆ ಮುನ್ನೆಲೆಗೆ ಬರ್ತಾ ಇದೆ. ಯಾಕೆ ಹಾರಾಟವನ್ನ ಮಾಡಬಾರ್ದು? ಜಗನ್ನಾಥನ ದೇವಸ್ಥಾನದ ಮೇಲೆ ವಿಮಾನಗಳು ಕೂಡ ಹಾರಾಡಬಾರ್ದು, ಯಾವುದೇ ರೀತಿಯಾದಂತಹ ಪ್ರಾಣಿ ಪಕ್ಷಿಗಳು ಕೂಡ ಹಾರಾಡಬಾರ್ದು ಅನ್ನುವಂತಹ ಪ್ರತೀತಿ ಇದೆ. ಆದ್ರೆ ಗರುಡ ಹಾರಾಡಿದ್ರೆ ಅದಕ್ಕೆ ಆದಂತಹ ಗ್ರಂಥದಲ್ಲಿ ಒಂದಷ್ಟು ಉಲ್ಲೇಖಗಳು ಇದಾವೆ. ಗರುಡ ಹಾರಾಡೋದ್ರಿಂದ ಒಳ್ಳೆಯದಾಗತ್ತೆ ಅನ್ನುವಂತಹ ಮಾತುಗಳನ್ನ ಕೂಡ ಕೇಳ್ಪಟ್ಟಿದ್ದೀವಿ. ಅದೇ ರೀತಿಯಾಗಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲೂ ಕೂಡ ಗರುಡ ಸೇವೆ ಅಂತ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಆಭರಣಗಳನ್ನ ಕೊಂಡೊಯ್ಯುವಂತಹ ಸಂದರ್ಭದಲ್ಲಿ ಗರುಡ ಹಾರಾಟವನ್ನ ಮಾಡುತ್ತೆ. ಆ ಸಂದರ್ಭದಲ್ಲೂ ಅದನ್ನೂ ಕೂಡ ಶುಭ ಶಕುನ ಅಂತ ಹೇಳಿ ನಾವು ಕರಿತೀವಿ. ಆದ್ರೆ ಇವತ್ತು ಪೂರಿ ಜಗನ್ನಾಥನ ದೇವಸ್ಥಾನದ ಮೇಲೆ ಗರುಡ ಹಾರಾಟ ಮಾಡಿರೋದು ಯಾಕೆ, ಅದರ ಬಗ್ಗೆ ಚರ್ಚೆಗಳಾಗ್ತಾ ಇದೆ, ಯಾಕೆ ಪರ ವಿರೋಧ ಚರ್ಚೆಗಳಾಗ್ತಾ ಇದೆ, ಆ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಇದೇ ದೃಶ್ಯ, ಇದೊಂದೇ ದೃಶ್ಯ, ಇದೊಂದೇ ಒಂದು ದೃಶ್ಯ. ಗರುಡ ಪಕ್ಷಿಯೊಂದು ಧ್ವಜವನ್ನ ಹೊತ್ತೊಯ್ಯುತ್ತಿರೋ ಒಂದೇ ಒಂದು ದೃಶ್ಯ ಇಂಟರ್ನೆಟ್ ಅಲ್ಲಿ ಭಾರೀ ಹಲ್ಚಲ್ ಎಬ್ಬಿಸಿದೆ. ಸಾಮಾನ್ಯವಾಗಿ ಪುರಿ ಜಗನ್ನಾಥ ದೇಗುಲದ ಗೋಪುರಕ್ಕೆ ಲಂಬಾಕಾರವಾಗಿ ಯಾವುದೇ ವಿಮಾನವಾಗಲಿ ಪಕ್ಷಿಯಾಗಲಿ ಹಾರಾಟ ಮಾಡಲ್ಲ. ಪುರಿ ಜಗನ್ನಾಥ ದೇಗುಲದ ಗೋಪುರದ ಮೇಲೆ ವಿಮಾನ ಅಥವಾ ಪಕ್ಷಿಗಳು ಹಾರಾಡಿದರೆ ಅವುಗಳಿಗೆ ಹಾನಿಯಾಗುತ್ತೆ ಅನ್ನೋ ಪ್ರತೀತಿ ಇದೆ. ಇಂಥ ಪ್ರತೀತಿ ಇರೋ ದೇಗುಲದ ವಿಮಾನ ಗೋಪುರದ ಬಳಿ ಗರುಡ ದೇವರ ಪ್ರತೀಕ ಅಂತ ಪರಿಗಣಿಸೋ ಹದ್ದೊಂದು ಒಂದು ಬಾವುಟವನ್ನ ಹಿಡಿದು ಹಾರಾಟ ಮಾಡಿದೆ. ಇದು ಪುರಿ ಜಗನ್ನಾಥನ ಭಕ್ತರಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ.
Puri Jagannath ಗೋಪುರದ ಬಳಿ ಬಾವುಟ ಹೊತ್ತ ಪಕ್ಷಿ ಹಾರಾಟ. ಶುಭ ಸಂಕೇತ ನೀಡಿತಾ, ಅಪಶಕುನದ ಮುನ್ಸೂಚನೆ ನೀಡಿತಾ? ಏಪ್ರಿಲ್ 12, 2025 ಶನಿವಾರ, ಸಮಯ ಸಂಜೆ 5 ಗಂಟೆ. ಪುರಿ ಜಗನ್ನಾಥ ದೇವರ ದರ್ಶನಕ್ಕೆ ಆಗಮಿಸಿದ್ದ ಭಕ್ತರಿಗೆ ಅದೊಂದು ದೃಶ್ಯ ಭಾರಿ ಅಚ್ಚರಿ ಮೂಡಿಸಿತು. ಪುರಿ ಜಗನ್ನಾಥ ಗೋಪುರದ ಬಳಿ ಬಾವುಟ ಹೊತ್ತ ಒಂದು ಹದ್ದು ಹಾರಾಟ ಮಾಡಿದೆ. ಕೆಲವು ಸೆಕೆಂಡ್ಗಳ ಕಾಲ ದೇಗುಲದ ಬಳಿ ಹಾರಾಡಿದ ಹದ್ದು ಬಳಿಕ ಹತ್ತಿರದಲ್ಲಿಯೇ ಇದ್ದ ಸಮುದ್ರದ ಕಡೆಗೆ ಹೋಗಿದೆ. ಬಳಿಕ ಅಲ್ಲಿಂದ ಮತ್ತೆ ಪುರಿ ಕಡೆಗೆ ಬಂದು ಅದು ಮಾಯವಾಗಿದೆ. ಯಾವಾಗ ಪುರಿ ಜಗನ್ನಾಥ ದೇಗುಲದ ಬಳಿ ಹದ್ದೊಂದು ಹಳದಿ ಬಾವುಟವನ್ನ ಹೊತ್ತು ಹಾರಾಡಿದೆ ಅಂತ ಗೊತ್ತಾದ ಬಳಿಕ ಹಲವರು ಹಲವಾರು ರೀತಿಯಲ್ಲಿ ಈ ಘಟನೆಯನ್ನ ಬಣ್ಣಿಸುತ್ತಿದ್ದಾರೆ. ಕೆಲವರು ಇದು ಶುಭ ಸಂಕೇತ ಅಂತ ಹೇಳ್ತಿದ್ದಾರೆ. ಪುರಾಣಗಳಲ್ಲಿ ಗರುಡ ಪಕ್ಷಿಯ ಕುರಿತು ನಮೂದಿಸಲಾಗಿದೆ. ವಿಷ್ಣುವಿನ ವಾಹನ ಗರುಡ. ಇಂಥ ಗರುಡ ಪಕ್ಷಿಯ ಪ್ರತೀಕ ಅಂತ ಹದ್ದುಗಳನ್ನ ಪರಿಗಣಿಸಲಾಗುತ್ತದೆ. ಹದ್ದು ಬಂದು ಮನುಷ್ಯನಿಗೆ ತಾಗಿದರೆ ಶುಭ ಸಂಕೇತ ಅಂತ ಬಹುತೇಕ ಹಿಂದೂಗಳು ನಂಬುತ್ತಾರೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಇದು ಮುಂದೆ ಸಂಭವಿಸೋ ಶುಭ ಶಕುನದ ಸಂಕೇತ ಅಂತ ಹೇಳ್ತಿದ್ದಾರೆ. ದೇಶಕ್ಕೆ ಒಳ್ಳೆಯ ಕಾಲ ಬಂದಿದೆ, ಇದರ ಮುನ್ಸೂಚನೆಯಾಗಿ ಗರುಡನ ಪ್ರತೀಕವಾಗಿರೋ ಹದ್ದು ದೇಗುಲದ ವಿಮಾನ ಗೋಪುರದ ಮೇಲೆ ಹಾರಾಡಿದೆ ಅಂತ ಹೇಳ್ತಿದ್ದಾರೆ. 2020ರಲ್ಲಿ ಪುರಿ ಜಗನ್ನಾಥ ಮಂದಿರದ ಧ್ವಜಕ್ಕೆ ಬೆಂಕಿ ಹೊತ್ತಿಕೊಂಡಿತ್ತು. ಪುರಿ ಜಗನ್ನಾಥ ಮಂದಿರದ ಬಾವುಟಕ್ಕೆ ಬೆಂಕಿ ಹೊತ್ತಿಕೊಂಡ ಬಳಿಕ ದೇಶದಲ್ಲಿ ಮಾತ್ರವಲ್ಲದೆ ಇಡೀ ಜಗತ್ತಿನಲ್ಲಿ ಕೊರೋನಾ ಅನ್ನೋ ಮಹಾಮಾರಿ ರುದ್ರ ನರ್ತನ ಮಾಡಿದ್ದನ್ನ ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ. ಈಗ ಪುರಿ ಜಗನ್ನಾಥ ಮಂದಿರದ ಗೋಪುರದ ಬಳಿ ಧ್ವಜ ಹೊತ್ತು ಹದ್ದು ಹಾರಿದೆ. ಕಳೆದ ಬಾರಿ ಬೆಂಕಿ ಹೊತ್ತಿಕೊಂಡಿದ್ದರಿಂದ ವಿಕೋಪ ಸಂಭವಿಸಿತ್ತು. ಈ ಬಾರಿ ಧ್ವಜ ಹೊತ್ತ ಪಕ್ಷಿ ಹಾರಿರೋದ್ರಿಂದ ಒಳ್ಳೆಯ ಸುದ್ದಿ ಸಿಗಲಿದೆ ಅಂತ ಬಹುತೇಕರು ಭಾವಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಪುರಿ ಜಗನ್ನಾಥ ಮಂದಿರದ ಗೋಪುರದ ಬಳಿ ಧ್ವಜ ಹೊತ್ತು ಹಾರಿದ ಹದ್ದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ. Special bureau, guarantee news.
ಸಾಮಾನ್ಯವಾಗಿ ಗರುಡ ಯಾವ್ಯಾವ ದೇವಾಲಯಗಳ ಮೇಲೆ ಹಾರಾಟವನ್ನ ಮಾಡ್ತಾನೋ, ಹಾರಾಟ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಶುಭ ಶಕುನ ಅಂತ ಕೂಡ ಕನ್ಸಿಡರ್ ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿಯ ಆಭರಣ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಗರುಡ ಹಾರಾಟವನ್ನು ಮಾಡ್ತಾನೆ. ಗರುಡ ಹಾರಾಟ ಮಾಡೋದ್ರ ಮೂಲಕ ಅಯ್ಯಪ್ಪ ಸ್ವಾಮಿಯ ದರ್ಶನ ಆಗತ್ತೆ ಅನ್ನುವಂತಹ ಮಾತುಗಳನ್ನ ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಅದೇ ರೀತಿಯಾಗಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಈ ಒಂದು ಗರುಡ ಪೂಜೆಗಳನ್ನ ಕೂಡ ಮಾಡ್ತಾರೆ. ಸ್ವಾಮಿಗೆ ವಿಶೇಷವಾಗಿ ಆ ದಿನ ಪೂಜೆಯನ್ನ ಮಾಡ್ತಾರೆ. ಅವತ್ತಿನ ದಿನ ಸಾಕಷ್ಟು ಭಕ್ತಾದಿಗಳು ಈ ಒಂದು ಪೂಜೆ ಪುನಸ್ಕಾರಗಳಲ್ಲೂ ಕೂಡ ಭಾಗಿಯಾಗ್ತಾರೆ. ಇನ್ನು ಪೂರಿ ಜಗನ್ನಾಥನ ಮೇಲೆ ಗರುಡ ಧ್ವಜವನ್ನ ಹಿಡಿದುಕೊಂಡು ಹಾರಾಟ ಮಾಡಿರೋದಕ್ಕೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಕೂಡ ಆಗ್ತಾ ಇದೆ. ಇನ್ನು ನಮ್ಮ ಜೊತೆ ಜ್ಯೋತಿಷಿಗಳು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಪೂರಿ ಜಗನ್ನಾಥನ ದೇವಸ್ಥಾನದ ಮೇಲೆ ಗರುಡ ಧ್ವಜವನ್ನ ಹಿಡಿದುಕೊಂಡು ಹಾರಾಟ ಮಾಡಿರೋದಕ್ಕೆ ಸಾಕಷ್ಟು ಆಕ್ಷೇಪಗಳು, ಅದೇ ರೀತಿಯಾಗಿ ಅದಕ್ಕೆ ಪರ ವಿರೋಧ ಚರ್ಚೆಗಳು ಕೂಡ ಆಗ್ತಾ ಇದೆ. ಯಾಕೆಂತಂದ್ರೆ ಈ ಹಿಂದೆ ನಡೆದಂತಹ ಘಟನೆಗಳು 2020ರಲ್ಲಿ ನಡೆದಂತಹ ಘಟನೆ ಸಾಕ್ಷಿ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಕೊರೋನಾ ಬಂತು, ನಮ್ಮ ದೇಶದಲ್ಲಿ ಸಾಕಷ್ಟು ಸಾವು ನೋವುಗಳು ಕೂಡ ಉಂಟಾಯಿತು. ಬಟ್ ಆದ್ರೆ ಯಾಕೆ ಈ ಒಂದು ಗರುಡ ದೇವ ಹಾರಾಟ ಮಾಡಿರೋದನ್ನ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ? ಇದರಿಂದ ಶುಭ ಶಕುನ ಅಂತ ಕೂಡ ಹೇಳಲಾಗ್ತಾ ಇದೆ. ಮೊದಲಿಗೆ ನಾವು ಶುಭ ಶಕುನದ ಬಗ್ಗೆ ಮಾತನಾಡೋಣ. ಶುಭ ಶಕುನ ಅನ್ನೋದಾದ್ರೆ ಯಾವ ರೀತಿಯಾದಂತಹ ಶುಭ ಶಕುನ, ನಮ್ಮ ದೇಶಕ್ಕೆ ಯಾವ ರೀತಿಯಾದಂತಹ ಶುಭ ಶಕುನಗಳು ಬರುತ್ತೆ, ಏನು ನಮ್ಮ ಜನರಿಗೆ ಯಾವ ರೀತಿಯಾದಂತಹ ಒಳ್ಳೇದಾಗತ್ತೆ ಅಂತ ಹೇಳಿ.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮ್ಮ ಸನಾತನ ಧರ್ಮಶಾಸ್ತ್ರದಲ್ಲಿ ಈ ಸ್ವಪ್ನಶಾಸ್ತ್ರ ಮತ್ತು ಶಕುನಶಾಸ್ತ್ರ ಅನ್ನೋದೇನೆ ಬಹಳ ವಿಶೇಷವಾದಂತಹ ಒಂದು ಭಾಗ ಮತ್ತು ಸಂಶೋಧನೆಗೆ ಬಹಳ ಅರ್ಹವಾದಂತಹ ಒಂದು ಕೇಂದ್ರ ಭಾಗ ಅದು. ಈ ಶಕುನಶಾಸ್ತ್ರದ ಬಗ್ಗೆ ಹೇಳಬೇಕು ನಾವು ಅಂತ ಹೇಳ್ತು ಅಂದರೆ, ಶಕುನಶಾಸ್ತ್ರ ಅನ್ನತಕ್ಕಂಥದ್ದು ನಮ್ಮ ಅನಾದಿ ಕಾಲದಿಂದನೂ ಇರತಕ್ಕಂತಹ ಗ್ರಂಥಗಳಾಗಿರ್ತಕ್ಕಂತಹ ರಾಮಾಯಣ, ಮಹಾಭಾರತ, ಪುರಾಣಗಳು, ಧರ್ಮಶಾಸ್ತ್ರಗಳು, ಇತಿಹಾಸ ಗ್ರಂಥಗಳು, ಕಾವ್ಯಗಳು, ನಾಟಕಗಳು ಎಲ್ಲ ಕಡೆಯೂ ಇದೆ. ಶಕುನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹದ್ದಾಗಲಿ ಸ್ವಪ್ನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಾಗಲಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ ನಮಗೆ ಹಾಸುಹೊಕ್ಕಾಗಿ ಸಿಗತ್ತೆ ನಮಗೆ. ಇಲ್ಲಿ ಮುಖ್ಯವಾಗಿ ನಮಗೆ ಏನು ಅಂತ ಹೇಳ್ತು ಅಂದರೆ, ಈ ಶಕುನಗಳು ಅನ್ನತಕ್ಕಂಥದ್ದು ನಾವು ಸಾಮಾನ್ಯವಾಗಿ ಓಮನಾಲಜಿ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ.
ಈ ಓಮನಾಲಜಿ ಅಥವಾ ಶಕುನಶಾಸ್ತ್ರ ಅನ್ನೋದನ್ನು ಪ್ರಪಂಚದ ಎಲ್ಲ ಭಾಗದವರು ಕೂಡ ನಂಬ್ತಾರೆ.
ಹೌದು.
ಮುಖ್ಯವಾಗಿ ನಾನು ಯಾವುದೋ ಒಂದು ರಿಸರ್ಚ್ ಬಹಳ ವರ್ಷದ ಕೆಳಗೆ ಒಂದು ಇದೇ ತಾನೇ ಮಾಧ್ಯಮದಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಹೇಳೋಕ್ಕೆ ಅಂತ ಕೂತಿದ್ದಾಗ ಚೈನೀಸ್ ಓಮನಾಲಜಿ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಅವರು ಅಸ್ಟ್ರಾಲಜಿಗಿಂತ ಓಮನಾಲಜಿನ ಜಾಸ್ತಿ ನಂಬ್ತಾರೆ ಅವರು.
ಓಕೆ.
ಅದರಲ್ಲಿ ಹೇಗೆ ಅಂದರೆ, ಈ ಅವ್ರು ನಂಬ್ಕೊಂಡಿರೋದಕ್ಕೆ ಅಕಸ್ಮಾತ್ ವಿರುದ್ಧವಾಗಿ ಬೆಳಗ್ಗೆ ಬೆಳಗ್ಗೆ ಏನಾದ್ರು ಆಯಿತು ಅಂದರೆ ಎಂಥ ರಾಜಕಾರ್ಯ ಇದ್ರೂ ಅವತ್ತಿನ ದಿನ ಕ್ಲೋಸ್ ಮಾಡಿಬಿಟ್ಟು ಇವತ್ತು ಬರೋದಿಲ್ಲ ಅಂಥೇಳಿ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಮ್
ಇಷ್ಟರ ಮಟ್ಟಿಗೆ ಶಕುನಶಾಸ್ತ್ರ ಅನ್ನೋದು ಪ್ರಪಂಚದ ಎಲ್ಲ ಜನಗಳಲ್ಲಿಯೂ ಕೂಡ, ಎಲ್ಲ ಜನಾಂಗದಲ್ಲಿಯೂ ಕೂಡ ನಂಬಿಕೆ ಇದೆ.
ನಂಬಿಕೆ.
ಮತ್ತು ಅದು ನಿಜ ಕೂಡ ಬೇಕಾದ ಸತಿ ಆಗಿದೆ, ಆಗಿಲ್ಲ ಅಂತೇನೂ ಇಲ್ಲ.
ಹ್ಮ್
ಹಾಗಾಗಿ ಏನಾಗಿದೆ ಅಂದರೆ, ಇದನ್ನು ನಾವು ಬಹಳ ಕೂಲಂಕಷವಾಗಿ ಗಮನಿಸ್ತು ಅಂದರೆ ಗೊತ್ತಾಗತ್ತೆ ನಮಗೆ. ಯಾಕೆಂದರೆ ಈ ಶಕುನಶಾಸ್ತ್ರದಲ್ಲಿ ನಮಗೆ ಮುಖ್ಯವಾಗಿ ಶುಭ ಶಕುನ ಮತ್ತು ಅಶುಭ ಶಕುನ ಅನ್ನತಕ್ಕಂಥದ್ದು ಎರಡು ವಿಭಾಗಗಳನ್ನು ಮುಖ್ಯವಾಗಿ ಮಾಡ್ತೀವಿ ನಾವು. ಶುಭ ಶಕುನಗಳು ಈ ಥರ ಬಂದಾಗ ಶುಭ ಶಕುನಗಳು ಅಂತ ಹೇಳ್ತೀವಿ, ಈ ಥರ ಬಂದರೆ ಅಶುಭ ಶಕುನಗಳು ಅಂತ ಹೇಳ್ತೀವಿ. ಇದೆಲ್ಲವೂ ಕೂಡ ಬರುತ್ತೆ. ಅದು ಶಾಸ್ತ್ರದಲ್ಲೂ ಕೂಡ ಇದೆ. ನಾನು ಯಾಕೆಂದರೆ ಶಕುನಶಾಸ್ತ್ರದ ಗ್ರಂಥನೇ ತಂದಿದ್ದೀನಿ ಇಲ್ಲಿ. ಆದ್ದರಿಂದ ಇಲ್ಲಿ ಶುಭದ ಶಕುನಗಳ ಒಂದು ಲೆಕ್ಕಾಚಾರವನ್ನು ನೋಡಿದಾಗ ನಾವು ಆಮಂ ಮಾಂಸಂ ಅಥ ಆಸವಂ ಮಧು ಘೃತ ಧೌತಾಂಶು ಕಾಲೇಪನಂ ರತ್ನೇಭ ದ್ವಿಜ ವಾಜಿನಶ್ಚ ನೃಪತಿಂ ಸಂವರ್ಧನಮಾನಂ ನರಂ ದೇವಂ, ಹೀಗೆ ಉದ್ದಕ್ಕೆ ಶ್ಲೋಕಗಳು ಹೋಗುತ್ತೆ.
ಹ್ಮ್
ಈ ಶ್ಲೋಕದ ಅರ್ಥ ಏನು ಅಂದರೆ, ಯಾವುದೇ ಒಂದು ವ್ಯಕ್ತಿ ಅಥವಾ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಅನಿರೀಕ್ಷಿತವಾಗಿ ನಮಗೆ ಮುಂಚೆನೇ ಗೊತ್ತಿಲ್ಲದೇ ಒಂದು ನಾವು ಎಲ್ಲಾದರೂ ಆಚೆ ಹೋಗ್ತಿರ್ಬೇಕಾದ್ರೆ ಅಥವಾ ಯಾವುದನ್ನಾದ್ರು ಗಮನಿಸ್ತಾ ಇರಬೇಕಾದ್ರೆ ನೋಡ್ತು ಅಂದರೆ ನಮಗೆ ಅಲ್ಲಿ ನಮಗೇನಾದರೂ ತುಪ್ಪ ಆಗಲಿ, ಶುಭ್ರವಾದಂತಹ ವಸ್ತ್ರಗಳಾಗಲಿ, ಮತ್ತು ರತ್ನಗಳಾಗಲಿ, ಆನೆ ಆಗಲಿ, ಕುದುರೆ ಆಗಲಿ, ಪಕ್ಷಿ ಆಗಲಿ, ರಾಜ ಆಗಲಿ, ಶ್ರೋತ್ರಿಯ ಬ್ರಾಹ್ಮಣ ಆಗಲಿ, ಅಥವಾ ಆಢ್ಯ ಅಂದರೆ ಬಹಳ ಶ್ರೀಮಂತ ವ್ಯಕ್ತಿ ಆಗಲಿ, ದೇವತಾ ವಿಗ್ರಹಗಳಾಗಲಿ, ದೇವತಾ ಚಿಹ್ನೆಗಳಾಗಲಿ, ಇವೆಲ್ಲ ನಮಗೆ ಕಾಣಿಸ್ತು ಗೋಚರ ಆಯಿತು ಅಂದರೆ ಇದನ್ನು ಶುಭ ಶಕುನಗಳು ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ, ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂತಹ ಒಂದು ದೃಶ್ಯದಲ್ಲಿ ಏನಾಗಿದೆ ಅಂದರೆ, ಈ ಪುರಿ ಜಗನ್ನಾಥ ಅದ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಪುರಿ ಜಗನ್ನಾಥ ರಥಯಾತ್ರೆ ಅಂದರೆ ಬಹಳ ಅತ್ಯದ್ಭುತವಾಗಿ ನಡೀತಕ್ಕಂಥದ್ದು.
ಹೌದು.
ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕೆಂದರೆ 2018ನೇ ಇಸ್ವಿನಲ್ಲಿ ನಾವು 4-5 ದಿನ ಅಲ್ಲಿ ಇದ್ದೆ ನಾನು.
ಓಕೆ.
ಸೊ ಹಾಗಾಗಿ ತುಂಬಾ ಅದ್ಭುತವಾಗಿದೆ ಅದು. ಮತ್ತು ದೇವಸ್ಥಾನನ ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕಾದಂತಹ ದೇವಸ್ಥಾನ ಅದು.
ಆ ಒಂದು ದೇವಸ್ಥಾನದ ಗೋಪುರನೂ ಕೂಡ ಅಷ್ಟೇ, ಪ್ರತಿದಿನವೂ ಕೂಡ ಧ್ವಜವನ್ನು ಚೇಂಜ್ ಮಾಡ್ತಾರೆ. ಅಲ್ಲಿ ಚೇಂಜ್ ಮಾಡಿ ಆ ಧ್ವಜವಸ್ತುವನ್ನು ಕೆಳಗಡೆಗೆ ಕೊಡ್ತಾರೆ. ಅದು ಯಾರಿಗಾದ್ರೂ ಕೊಡ್ತಾರೆ, ಅದು ಅವ್ರವ್ರ ಅದೃಷ್ಟ ಸಿಗತ್ತೆ ಅಷ್ಟೇ, ಎಲ್ರಿಗೂ ಸಿಗತ್ತೆ ಅಂತಿಲ್ಲ.
ಹ್ಮ್ ಹ್ಮ್
ಸೊ ಹಾಗೆ ಸಿಗತ್ತೆ. ನಾವು ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಬಹುಶಃ ನಮಗೂ ಸಿಕ್ಕಿತ್ತು. ಅವಾಗ ನಮ್ಮ ಮನೇಲಿ ಸೇಫಾಗಿ ಇಟ್ಕೊಂಡಿದ್ದೀವಿ ನಾವು ಅದನ್ನು.
ಸರಿ.
ಸೊ ಇಟ್ಕೊಂಡ ಮೇಲಿಂದ ಖಂಡಿತವಾಗ್ಲೂ ಒಳ್ಳೆಯದಾಗಿದೆ.
ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ, ಈ ಧ್ವಜವನ್ನು ಚೇಂಜ್ ಮಾಡಿ ಪ್ರತಿದಿನವೂ ಧ್ವಜವನ್ನು ಚೇಂಜ್ ಮಾಡ್ತಾರೆ. ಮತ್ತು ಅವರು they are well trained.
ಹ್ಮ್
ಅದು ನೋಡಿರ್ತಕ್ಕಂಥ ಜನಗಳಿಗೆ ಗೊತ್ತಾಗುತ್ತೆ ಅದನ್ನು ಹೇಗೆ ಹತ್ತುತ್ತಾರೆ, ಹೇಗೆ ಹೋಗ್ತಾರೆ ಅದಕ್ಕೆ ಅಂತ.
ಹೌದು, ಅದು ತುಂಬಾ ದೊಡ್ಡ ಟಾಸ್ಕ್.
ಅದು ತುಂಬಾ ಸ್ಟೀಪ್ ಆಗಿದೆ.
ಅದು ಪ್ರತಿದಿನ ಚೇಂಜ್ ಮಾಡಲೇಬೇಕು ಅನ್ನೋ ಪ್ರತೀತಿ.
ಅದು ಪ್ರತಿದಿನ ಚೇಂಜ್ ಮಾಡ್ತಾರೆ.
ಒಂದು ದಿನ ನಾವು ಚೇಂಜ್ ಮಾಡಲಿಲ್ಲ ಅಂತ ಅಂದ್ರೆ ಅದಕ್ಕೆ 18 ವರ್ಷಗಳ ಕಾಲ ನಾವು ಪೂಜೆಯನ್ನ ಮಾಡುವ ಹಾಗಿಲ್ಲ ಅನ್ನೋದಿದೆ.
ಹೌದು ಹೌದು, ಕಾಯಬೇಕಾಗತ್ತೆ. ಯಾವಾಗಲೂ 100 ವರ್ಷದ ಕೆಳಗೆ ಒಂದು ಸತಿ ಆ ಥರ ಆಗಿತ್ತು ಅಂತ ಕೇಳ್ಪಟ್ಟಿದ್ದೀವಿ ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಟರೆ ಇವತ್ತಿನ ತನಕ ಪ್ರತಿದಿನವೂ ಕೂಡ ಸಾಮಾನ್ಯ ಚೇಂಜ್ ಮಾಡೇ ಮಾಡ್ತಾರೆ.
ಸಂಜೆ 4ರಿಂದ 5 ಗಂಟೆಗೆ ಬದಲಾವಣೆ ಆಗತ್ತೆ. ಹೌದು.
ಮತ್ತು ನೀವು ಹೇಳ್ತಾ ಇದ್ದಂಗೆ ವಿಷ್ಣುವಿನ ದೇವಸ್ಥಾನಗಳು ಎಲ್ಲೆಲ್ಲಿ ಇರುತ್ತೆ ಅಲ್ಲೆಲ್ಲವೂ ಕೂಡ ಸಾಮಾನ್ಯವಾಗಿ ಈ ಗರುಡಗಂಬ ಅಂತ ಕರಿತೀವಿ ನಾವು, ಅದೇ ಥರ ಗರುಡ ಪಕ್ಷಿ ಕೂಡ ಹಾರಾಡ್ತಾ ಇರುತ್ತೆ ಎಲ್ಲ ಕಡೆ ಸುತ್ತಮುತ್ತ.
ಹ್ಮ್ ಹೌದು.
ನೀವು ಎಲ್ಲೇ ತಿರುಪತಿನಲ್ಲಾಗಿರ್ಬೋದು ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ದೇವಸ್ಥಾನಗಳಲ್ಲಾಗಿರ್ಬೋದು, ಅಲ್ಲೆಲ್ಲ ಕಡೆ ಇವಾಗ ಶಬರಿಮಲೈನಲ್ಲಾಗಿರ್ಬೋದು, ಅಲ್ಲೂ ಕೂಡ ಆ ಒಂದು ರತ್ನದ ಒಂದು ಇದನ್ನು ಖಜಾನೆಯನ್ನು ತೊಗೊಂಬರ್ಬೇಕಾದ್ರೆ ಆ ವರ್ಷಕ್ಕೊಂದ್ಸತಿ ಆ ಪಕ್ಷಿ ನಮಗೆ ಕಾಣಿಸೇ ಕಾಣಿಸುತ್ತೆ.
ವರ್ಷಕ್ಕೊಮ್ಮೆ
ಅದು ಇವರು ಭಾಳ ಚೆನ್ನಾಗಿ ಗೊತ್ತಿದೆ ಅದು.
ಸಂಕ್ರಾಂತಿ ಹಬ್ಬ. ಓಕೆ.
ಸೊ ಹಾಗಾಗಿ ಅದು ಬಹಳ ಅದ್ಭುತವಾದಂಥ ದೃಶ್ಯ ಅದು.
ಅಂದ್ರೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇತ್ತೀಚಿನ ವರ್ಷಗಳಲ್ಲಿ ಹಿಂದೂ ದೇವಸ್ಥಾನಗಳ ಮೇಲೆ ಸಾಕಷ್ಟು ಅಪಪ್ರಚಾರ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಸೊ ಹಾಗಾಗಿ ಇದನ್ನೂ ಕೂಡ ಪಾಸಿಟಿವ್ ಆಗಿ ಯಾಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಗಳು.
ಇಲ್ಲಿ ನಮಗೆ ಜನ ಅಂದಾಗ ಸ್ವಲ್ಪ ಅದೇನಂತಾರೆ, ಈ ಲೆಫ್ಟಿಸ್ಟು, ರೈಟಿಸ್ಟು, ನಾವು ಸೆಂಟ್ರಿಸ್ಟು <laughs> ಇದೆಲ್ಲ ಹೇಳ್ತಾರೆ ಜನ.
ಹ್ಮ್
ಸೊ ಹಾಗಾಗಿ ಅದು ಏನೂ ಮಾಡೋಕ್ಕಾಗಲ್ಲ. ಜನಗಳ ಒಂದು ಸಂಕುಚಿತ ಮನೋಭಾವನೆನೋ ಅಥವಾ ತಾವು ಅದೇನಂತಾರೆ ಬಿಟ್ಟಿ ಪ್ರಚಾರ ಸಿಗಬೇಕು ಅಂತ.
ಹಂಗೆ ವ್ಯಾಖ್ಯಾನ ಮಾಡೋದಕ್ಕಿಂತ
ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ತುಂಬ ಪ್ರಸಿದ್ಧ ವ್ಯಕ್ತಿನ ನಾವು ಹೊಗಳ್ತಾನೇ ಇತ್ತು ಅಂದರೆ ಯಾರೂ ನಮ್ಮನ್ನು ಫೇಮಸ್ ಮಾಡಲ್ಲ.
ನಿಜ.
ತೆಗಳ್ಬಿಟ್ರೆ, ಇವಾಗ ಮೋದಿನ ತೆಗಳ್ಬಿಟ್ರೆ ನಾನು ಇಮ್ಮಿಡಿಯೇಟ್ ಫೇಮಸ್ ಆಗ್ಬಿಡ್ತೀನಿ ನಾನು, ಅರ್ಥಾಯ್ತಾ? ಹಾಗಾಗಿ ಏನಾಗುತ್ತೆ ಅಂದರೆ ಜನಗಳಿಗೆ ಮೆಂಟ್ಯಾಲಿಟಿ, ಮಾನಸಿಕ ಖಿನ್ನತೆಯಿಂದನೋ ಅಥವಾ ವೇದನೆಯಿಂದನೋ ಏನೋ ಬಹುಶಃ ಆ ಥರ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್
ಹಾಗಾಗಿ ಸಾಮಾನ್ಯವಾಗಿ ನಮ್ಮಲ್ಲಿ ಮಾತ್ರ ಅಲ್ಲ, ಇವಾಗ ನೀವು ಭಾಳ ಒಳ್ಳೆಯ ಒಂದು ಪಾಯಿಂಟನ್ನು ತೋರಿಸಿದ್ರಲ್ಲಿ ನಮಗೆ ನೋಡಿದಾಗ ವಿಮಾನಗಳಾಗಲಿ ಪಕ್ಷಿಗಳಾಗಲಿ ಸಾಮಾನ್ಯವಾಗಿ ಬರೀ ದೇವಸ್ಥಾನ ಇಲ್ಲಿ ಅಂತಲ್ಲ, ಇವತ್ತು ಮೆಕ್ಕಾ ದೇವಸ್ಥಾನದ ಮೇಲೆ ಅಲ್ಲಿ ಮಸೀದಿ ಏನಿದೆ ಅದ್ರ ಮೇಲೆ ಹಾರಾಡಲ್ಲ, ಇದರೊಳಗೆ ವ್ಯಾಟಿಕನ್ ಸಿಟಿನಲ್ಲಿ ಅಲ್ಲಿ ಏನು ಇದಿದೆ ಅಲ್ಲಿ ಅದ್ರ ಮೇಲೆ ಹಾರಾಡಲ್ಲ, ಇಲ್ಲಿ
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೈಲಾಸ ಪರ್ವತ, ಮಾನಸ ಸರ್.
ಹಾರಾಡೋದಲ್ಲ, ಕೈಲಾಸ ಪರ್ವತದ ಮೇಲೆ ಹಾರಾಡಲ್ಲ. ಹಾರಾಡಿ ಪ್ಲೇನ್ ಕ್ರ್ಯಾಶ್ ಆಗಿರ್ತಕ್ಕಂಥ ಘಟನೆಗಳು ಇತಿಹಾಸದಲ್ಲಿದೆ.
ಹ್ಮ್
ವಿತೌಟ್ ಎನಿ ರೀಸನ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಕೆಲವು ನಂಬಿಕೆಗಳು ಅನ್ನೋದು ಬೇಕಾದಷ್ಟು ಇರುತ್ತೆ.
ಹ್ಮ್.
ಕೆಲವು ನಂಬಿಕೆಗಳನ್ನು ಎಲ್ಲ ಕಡೆನೂ ಕೂಡ ಇವಾಗ ಇವತ್ತಿನ ಪ್ರಪಂಚದಲ್ಲಿ ತುಂಬ ಜನ ಹೇಳ್ತಾರೆ, ನಾವು ಸೈಂಟಿಸ್ಟ್ಗಳು ಅದನ್ನೆಲ್ಲ ಹಾಗೆ ಹೀಗೆ ನಂಬುವುದಿಲ್ಲ ಅಂತ.
ಅಂದ್ರೆ ಸರ್, ಈ ಒಂದು ಪೂರಿ ಜಗನ್ನಾಥ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನ ವಿಜ್ಞಾನಿಗಳಿಗೂ ಕೂಡ ಒಂದ್ ಕಡೆ ಬಿಗ್ ಟಾಸ್ಕ್ ಅಂತ ಹೇಳ್ತಾರೆ.
ಅದು ಇವತ್ತಿನ ತನಕನೂ ಕೂಡ ಗಾಳಿ ಯಾವ ಕಡೆಗೆ ಹೋಗುತ್ತೆ, ಧ್ವಜ ಆ ಕಡೆಗೆ ಹಾರತ್ತೆ, ಆದರೆ ಅಲ್ಲಿ ಮಾತ್ರ ಗಾಳಿಗೆ ವಿರುದ್ಧವಾಗಿ ಹಾರತ್ತೆ.
ಇಲ್ಲಿವರೆಗೂ ಕೂಡ ಆಗ ಹೌದು
ಆಮೇಲೆ ಇನ್ನೊಂದು ವಿಶೇಷ ಏನು ಗೊತ್ತಾ ಮೇಡಮ್, ಅಲ್ಲಿ ನೀವು ಸಮುದ್ರ ಪಕ್ಕದಲ್ಲಿದೆ, ಸಮುದ್ರದ ಅಲೆ ನೀವು ದೇವಸ್ಥಾನದ ಒಳಗಡೆ ಹೋದರೆ ಬರಲ್ಲ ಅದು.
ಹೌದು ಹ್ಮ್ ಹೌದು, ಆ ಸಮುದ್ರ ಶಬ್ದನೂ ಕೂಡ ಬರೋದಿಲ್ಲ, ಬರಲ್ಲ. ಹೌದು, ಯಾಕೆಂದ್ರೆ ಅಲ್ಲಿ ಆಂಜನೇಯ ಸ್ವಾಮಿ ಕಾಯ್ತಾ ಇದ್ದಾನೆ ಅನ್ನೋ ಒಂದು ಪ್ರತೀತಿ ಇದೆ.
ಆಮೇಲೆ ಇನ್ನೊಂದೇನು ಅಂದರೆ ನಮ್ಮ ಗುರುಗಳು ಹೇಳ್ದಂಗೆ ನಮ್ಮ ಭಾರತ ದೇಶದ ಸಂಸ್ಕಾರ ಸಂಸ್ಕೃತಿ ತುಂಬ ಅಗಾಧವಾದದ್ದು.
ಹ್ಮ್
ಇಲ್ಲಿ ನಾಸ್ತಿಕರು ಒಂದು ಕಡೆ ಆದರೆ ಆಸ್ತಿಕರು ಒಂದು ಕಡೆ ಆಗ್ತಾರೆ. ಈ ಪೂರಿ ಜಗನ್ನಾಥ ಬಂದು ಕೆಲವ್ರಿಗೆ ಕನ್ಫ್ಯೂಷನ್ ಇದೆ, ಅಲ್ಲಿ ಯಾವ ದೇವರು ಇದೆ ಅನ್ನೋದೇ ಕೆಲವ್ರಿಗೆ ಗೊತ್ತಿಲ್ಲ.
ಹ್ಮ್
ಅದು ಆ್ಯಕ್ಚುಲಿ ಕೃಷ್ಣ, ಬಲರಾಮ, ಸುಭದ್ರೆ ಮೂರು ದೇವರುಗಳನ್ನ ಒಳಗೊಂಡಂಥ ದೇವಸ್ಥಾನ.
ಹ್ಮ್
ಅಲ್ಲಿ ಕೃಷ್ಣನ ಪೂಜೆ ಮಾಡ್ತಾರೆ. ಹಾಗಾಗಿ ಅದು ಪೂರಿ ಜಗನ್ನಾಥ ಅನ್ನೋದು ಹೆಸರಿಗೆ ಅದು ಹೇಗೆ ಬಂತು ಅಂತ ಗುರುಗಳು ಹೇಳ್ಬೇಕು ಅದನ್ನು. ಈ ಜಗನ್ನಾಥ ಅಂದ ತಕ್ಷಣ ಕೆಲವ್ರಿಗೆಲ್ಲ ಬೇರೆ ಕನ್ಫ್ಯೂಷನ್ ಆಗುತ್ತೆ, ಅದು ಯಾರೋ ಬೇರೆ ದೇವರು.
ಹ್ಮ್ ಹೌದು.
ಅದಕ್ಕೆ ಆ್ಯಕ್ಚುಲಿ ಕೃಷ್ಣನೇ ಇರೋದಲ್ಲಿ.
ಹ್ಮ್
ಅಲ್ಲಿ ಆ ಹೃದಯನೂ ಇದೆ ಅಂತ ಹೇಳಿ ಒಂದು ಪ್ರತೀತಿ ಇದೆ.
ಪುರಿ ಜಗನ್ನಾಥದ ವ್ಯಾಖ್ಯಾನ ಬಂದ್ಬಿಟ್ಟು ನಮಗೆ ಸ್ಕಂದ ಪುರಾಣದಲ್ಲಿ ಸಿಗತ್ತೆ.
ಹೌದು. ಹ್ಮ್
ಹೇಳ್ತಾ ಇದ್ರಲ್ಲ, ಯಾಕೆಂದರೆ ಅಷ್ಟೂ ಪುರಾಣಗಳನ್ನು ಸುಮಾರು 12 ವರ್ಷಗಳ ಕಾಲ ಸತತವಾಗಿ ಅಧ್ಯಯನ ಸಂಶೋಧನೆ ಮಾಡಿದ್ದೆ ನಾನು. ಹಾಗಾಗಿ ಸ್ಕಂದ ಪುರಾಣದಲ್ಲಿ ಈ ಪುರಿ ಜಗನ್ನಾಥನ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ಬರುತ್ತೆ. ಮತ್ತು ಅಲ್ಲಿ ನಾವು ಬೇರೆ ದೇವಸ್ಥಾನಗಳಲ್ಲಿ ನೋಡೋ ರೀತಿಯಲ್ಲಿ ಶಿಲೆಯ ಅಂದರೆ ಕಲ್ಲಿನ ಒಂದು ವಿಗ್ರಹ ಅಲ್ಲ, ಅದು ಮರದ ವಿಗ್ರಹಗಳು. ಅದನ್ನು ಅವಾಗವಾಗ ಚೇಂಜ್ ಮಾಡ್ತಾ ಇರ್ತಾರೆ.
ಅದು ಬೇವಿನ ಮರದ ವಿಗ್ರಹ, ಬೇವಿನ ಮರದಿಂದ ಮಾಡ್ತಕ್ಕಂಥ ವಿಗ್ರಹನ ಅದು 13 ವರ್ಷಕ್ಕೊಂದ್ಸರಿ.
3 ತಿಂಗಳಿಗೊಮ್ಮೆ,
ಅದು ವರ್ಷದಲ್ಲಿ ಪ್ರತಿ ಸತಿನೂ ಚೇಂಜ್ ಮಾಡ್ತಾರೆ, ಪ್ರತಿ ವರ್ಷಕ್ಕೊಂದು ಚೇಂಜ್ ಮಾಡ್ತಾ ಇರ್ತಾರೆ. ಒಂದು ಅದನ್ನು ಚೇಂಜ್ ಮಾಡ್ತಕ್ಕಂಥ ಪಂಗಡ ಯಾರಿದ್ದಾರೆ?
ಅಂದ್ರೆ 3 ತಿಂಗಳಿಗೊಮ್ಮೆ ಬದಲಾಯಿಸ್ತಾರೆ ಅನ್ನುವಂಥ ಮಾತು. ಯಾಕೆಂತಂದ್ರೆ ಆ ಕೆತ್ತನೆ ಆಗುವಂತಹ ಸಂದರ್ಭದಲ್ಲಿ ರಾಜ ಒಂದಷ್ಟು ದಿನ ಶಬ್ದಗಳನ್ನ ಕೇಳ್ತಾನೆ. ಆ ಕೇಳಿದಂತಹ ಸಂದರ್ಭದಲ್ಲಿ ಸುಮ್ಮನಿರ್ತಾನೆ. ಆ ಸೌಂಡ್ ಯಾವಾಗ ನಿಂತ್ಕೊಳ್ಳುತ್ತೋ ಆವಾಗ ಅವನು ಕುತೂಹಲ ಹೆಚ್ಚಾಗತ್ತೆ. ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇನ್ನು ನಾನು ರಾಜನ ಬಗ್ಗೆ ಮಾತನಾಡ್ತಾ ಇದ್ದೆ. ರಾಜನಿಗೆ ಯಾವ ರೀತಿಯಾದಂತಹ ಕುತೂಹಲ ಬರುತ್ತೆ, ರಾಜ ಏನ್ ಮಾಡ್ತಾನೆ ಮುಂದೆ? ಈ ಒಂದು ಮೂರ್ತಿ ಏನಿದೆ ಅದು ಕೆತ್ತನೆ ಆಗುವಂತಹ ಸಂದರ್ಭದಲ್ಲಿ ಕುತೂಹಲ ಹೆಚ್ಚಾಗಿ ಏನ್ ಮಾಡ್ತಾನೆ ರಾಜ?